ನಮಸ್ಕಾರ ರೈತ ಬಾಂಧವರೇ, Honnathi Agri Mart Srinivas ಮಾತಾಡ್ತಾ ಇದ್ದೀನಿ. ಸೊ ಈಗ ಒಬ್ಬರು ಪ್ರಗತಿಪರ ರೈತರ ಹತ್ರ ಬಂದಿದ್ದೀನಿ. ನಮ್ಮದು TRAKSTAR 531 tractor ತೊಗೊಂಡಿದ್ದಾರೆ. ಸೊ ಅವರು ಏನೇನು ಯೂಸೇಜ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ತಿಳ್ಕೊಳ್ಳೋಣ. ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ತೆ ಸರ್. Charan.
Charan ಅಂತ. ಸರ್, ನಮ್ಮಲ್ಲಿ 531 ಟ್ರ್ಯಾಕ್ಟರ್ ತೊಗೊಂಡಿದ್ದೀರಾ. ಸೊ ಹೇಗೆ ಅನ್ನಿಸ್ತಿದೆ ಸರ್ ನಿಮಗೆ?
ಹೌದು ಸರ್, ಗಾಡಿ ಬಗ್ಗೆ ಎರಡು ಮಾತಾಡೋಂಗಿಲ್ಲ, ಸೂಪರಾಗಿದೆ ಗಾಡಿ.
ಓಕೆ ಓಕೆ
ಕೊಡೋದು ಕೊಟ್ಟರೆ ಒಳ್ಳೆ ಗಾಡಿ ಕೊಟ್ಟಿದ್ದೀರಾ ನಮಗೆ.
ಹಾಂ ಹಾಂ
ಗಾಡಿ ಬಗ್ಗೆ ಪರ್ಫಾರ್ಮೆನ್ಸ್ ಅಲ್ಲಾಗಿರ್ಬೋದು, ಗಾಡಿ ಕಟಿಂಗ್ ರೇಡಿಯಸ್ ಅಲ್ಲಾಗಿರ್ಬೋದು, ಗಾಡಿ ಬಗ್ಗೆ ಎರಡು ಮಾತಾಡೋಂಗಿಲ್ಲ.
ಓಕೆ
ಹಿಂಗೆ ಮಿಷಿನ್ ಪಲ್ವೈಸರ್ ಹಾಕ್ಕೊಂಡಿದ್ದೀವಿ.
ಓಕೆ ಪಲ್ವೈಸರ್ ಹಾಕ್ಕೊಂಡಿದ್ದೀರಾ.
ಪಲ್ವೈಸರ್ ಈಗ ಒಂದು 15 ದಿವಸದಿಂದ ಅಂತೂ ಬೆಳಗ್ಗೆ ಸಾಯಂಕಾಲ ಅಂತೂ ಪುರ್ಸತ್ತಿಲ್ದಂಗೆ ಹೊಡಿತಾ ಇದ್ದೀವಿ.
ಓಕೆ
ಒಂಚೂರು ಏನು ಗಾಡಿ ಇದುವರೆಗೂ ಒಂಚೂರು ಏನೋ ನಮಗೆ ಮೈನಸ್ ಪಾಯಿಂಟ್ ಅನ್ನೋದೇ ಬಂದಿಲ್ಲ.
ಓಕೆ ನೋಡ್ತಾ ಇದೀನಿ. ಇದೆಲ್ಲ ಆ್ಯಕ್ಚುಲಿ ರೈತರುಗಳು ಏನು ಮಾಡ್ತಾರೆ, ಬೇರೆಯವ್ರಿಗೆ ಮಾರ್ತಾರೆ. ಕೊಬ್ಬರಿ ಆಗಿರ್ಬೋದು, ತೆಂಗಿನಕಾಯಿ ಆಗಿರ್ಬೋದು, ಸುಲಿಸ್ಬಿಟ್ಟು ಆ ಮೊಟ್ಟೆನ ಮಾರ್ತಾರೆ.
ಹಾಂ ಹೌದು
ಸೊ ಈ ಥರ ಮಾಡ್ಕೊಂಡ್ರೆ ನಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅಂದರೆ, ಟ್ರ್ಯಾಕ್ಟ್ರು ತೊಗೊಂಡಾದ್ಮೇಲೆ ಆ ಥರ ಮಿಷಿನರಿನೂ ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡಿದ್ರೆ ಸೊ ಇದು ಗೊಬ್ಬರ ಕನ್ವರ್ಟ್ ಆಗುತ್ತೆ. ಎರೆಹುಳ ಮತ್ತು ಗೊಬ್ಬರ ಇದು ಜೊತೆಲಿ ಮಣ್ಣು ಮಿಕ್ಸ್ ಮಾಡಿ ಎರೆಹುಳು ತಂದುಬಿಟ್ರೆ ಗೊಬ್ಬರನೂ ಆಯಿತು, ವೇಸ್ಟೇಜ್ನ ಇವತ್ತು ನಾವು ಗೊಬ್ಬರ ಮಾಡ್ಕೊತಾ ಇದ್ದೀವಿ. ಸೊ ಆ ಥರ ನೀವು
ಸರ್, ಎರೆಹುಳ 10 kg ಮನೇಲಿ ರೆಡಿ ಇದೆ.
ಓಕೆ. ಈಗ ಇದೆಲ್ಲ ಹೊಡೆದಿರೋದು ಇದೇ ಟ್ರ್ಯಾಕ್ಟರ್ಲೇ, ಅದೇ ಮಿಷಿನಲ್ಲೇ?
ಇದೇ ಟ್ರ್ಯಾಕ್ಟ್ರಲ್ಲಿ, ಇದೇ ಮಿಷಿನಲ್ಲಿ. ನಾವು ಇನ್ನೂ 2 ಎಕರೆ ತೋಟ ಫುಲ್ಲು ಹರಡಿದ್ದೀವಿ.
ಓಕೆ ಓಕೆ ತೋಟ ಫುಲ್ ಹರಡಿದ್ದೀರಾ?
ತೋಟ ಫುಲ್ಲು ಹರಡಿದ್ದೀವಿ.
ಓಕೆ ಓಕೆ ನೋಡೋಣ ಬನ್ನಿ ಸರ್ ತೋಟ.
ನಾವೊಂಚೂರು ಇನ್ನೂ ಒಂದು ತಗೊಳೋಣ, ಏನಂದ್ರೆ ಇವಾಗ CC camera ತಗೊಳೋಣ ಅಂತ ಐತೆ.
ಹಾಂ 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 ಓಕೆ. ಈಗ ಹಾಂ ಟ್ರ್ಯಾಕ್ಟರ್ ಹೆಂಗಿದೆ?
ಟ್ಯಾಕ್ಟ್ರಿ ಅಂತೂ ಸೂಪರ್ ಆಗಿದೆ ಸರ್.
ಸೂಪರ್ ಆಗಿದೆ. ಓಕೆ, ನೀವು ಓಡಿಸಿದ್ದೀರಾ?
ಹಾ, ನಾವೇ ಓಡಿಸಿದೀವಿ.
ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ ನಾವು ಟ್ರ್ಯಾಕ್ಟರ್ ತೊಗೊಂಡಿದ್ದೀವಿ, ಆ ಟ್ರ್ಯಾಕ್ಟರ್ ತೊಗೊಳ್ಳಿ ಅಂತ. ಹಾಂ,
ನಾನು ನಮ್ಮ ಸ್ಕೂಲಾಗೆಲ್ಲ ಫ್ರೆಂಡ್ಸ್ಗೆಲ್ಲ ಹೇಳಿ ಬಂದಿದ್ದೀನಿ.
ಹೌದಾ?
ಹೌದು ಹೌದು.
ಯಾವ್ದು ತಗೋಬೇಕು ಅಂತ ಹೇಳಿದಿರಾ?
ಟ್ರ್ಯಾಕ್ ಸ್ಟಾರು ನೀವು ನೋಡಿಲ್ಲ, ಅದೇ ತರ ರೋಟ್ರಿ, ನಿಮ್ ರೋಟ್ರಿ ಬಿಚ್ಚಿದ್ರೆ ನಿಮ್ ತಲೆ ತಕ ಎಗರುತ್ತೈತೆ ಅಂತ ಹೇಳಿದ್ದೀವಿ.
ಹಾಂ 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 ಹೌದಾ? ಓ
ನೋಡಿ ಸರ್, ಇಲ್ಲೇ ಬರ್ತಾ ಇದೆಯಲ್ಲ ನೋಡಿ ನೋಡಿ.
ಹಾಂ, ನೋಡ್ತಾ ಇದೀನಿ ಸರ್, ನೋಡ್ತಾ ಇದೀನಿ ಸರ್. ಹಾಂ, ಟ್ರ್ಯಾಕ್ ಸ್ಟಾರ್. ಓಕೆ. ಹಾಂ ಹಾಂ ಓಕೆ.
ನೋಡಿ ಹೆಂಗಿದೆ.
ನೋಡಿ ವೀಕ್ಷಕರೇ, ಟ್ರ್ಯಾಕ್ ಸ್ಟಾರ್ ಟ್ರ್ಯಾಕ್ಟರ್ ತೊಗೊಂಡ್ಮೇಲೆ ಮುಂಚೆ ಇವ್ರು ತೋಟಕ್ಕೆ ಬಂದಾಗ ತೆಂಗಿನ ಮಟ್ಟೆ ಹರಡಿದ್ರು. ಸೊ ಇವತ್ತು ಹಾಸಿಗೆ ಮಾಡಿದ್ದಾರೆ.
ಇವಾಗ ಟ್ರಾಲಿ ಹೆಂಗ್ ಕೆಲಸ ಮಾಡ್ತೈತೆ ಟ್ರ್ಯಾಕ್ಟ್ರಿ.
ನೋಡ್ತಾ ಇರ್ಬೋದು ನೀವು.
ಎಷ್ಟು.
ಮುಂಚೆ ಈ ಥರ ತೆಂಗಿನ ಮಟ್ಟೆ ತೋಟ ಪೂರ್ತಿ ಹರಡಿತ್ತು ನಾನು ಬಂದಾಗ.
ಹೌದು ಹೌದು ಸರ್.
ಸೊ ಈಗ ನೋಡಿದ್ರೆ ಹಾಸಿಗೆ ಮಾಡ್ಬಿಟ್ಟಿದ್ದಾರೆ. ಅಂದರೆ ಇದರಿಂದ ಏನು ಅನುಕೂಲ ಆಗುತ್ತೆ ಅಂದರೆ, ಈಗ ಅದು ಮೊಟ್ಟೆನೇ ಹಾಕಿದ್ರೆ ವರ್ಷಗಳು ಬೇಕು ಅದು.
ಏನಾದ್ರೂ
ಅದು ಗೊಬ್ಬರ ಏನು ಗೆದ್ಲಿಡ್ದು ಗೊಬ್ಬರ ಕನ್ವರ್ಟ್ ಆಗೋದಕ್ಕೆ. ಈಗ ಟ್ರ್ಯಾಕ್ಟರ್ ತೊಗೊಂಡು ಜೊತೆಲಿ ಆ ಥರ ಮಿಷಿನರಿ ಯೂಸ್ ಮಾಡೋದ್ರಿಂದ ಸೊ ಲೇಬರ್ಸು ಕಡಿಮೆ ತಗೊಳುತ್ತೆ, ಗೊಬ್ಬರನೂ ಆಗುತ್ತೆ. ಸೊ ತೇವಾಂಶ ಬಿಟ್ಕೊಡಲ್ಲ.
ತೇವಾಂಶ ಬಿಟ್ಕೊಡಲ್ಲ, ಬೇಸಿಗೆಯಲ್ಲಿ ತೇವಾಂಶ ಚೆನ್ನಾಗಿರ್ತದೆ.
ಸರ್ ಮಾಯಿಶ್ಚರ್ ಹೆಂಗಿರ್ತದೆ ಅಂದರೆ ಅಲ್ಲಿ ನೋಡ್ರಿ, ನಮ್ಮ ಅಣ್ಣ ತೋರಿಸ್ತಾನೆ.
ಹಾಂ ಹಾಂ ಹಾಂ
ನೀವು ಇವನ್ ಒಂದು ತಿಂಗಳು ಮೇಲಾಗಿದೆ ನೀರು ಬಿಟ್ಟು ನೀರು ಕಟ್ಟಿ, ಅಡಿಕೆ ಗಿಡದಲ್ಲಿ ಇನ್ನೂ ಆ ಥರ ಮಾಯಿಶ್ಚರ್ ಇದೆ.
ಹಾಂ ಓಕೆ.
ಇನ್ನೂ 15 ಡೇಸ್ ಮಾತಾಡಂಗಿಲ್ಲ.
ಹೌದೌದೌದೌದು. ಹಾಂ
ಈ ಮಾಯಿಶ್ಚರ್ ಇದ್ದರೆ ಇನ್ನೂ 15 ಡೇಸ್ ಮಾತಾಡಂಗಿಲ್ಲ. ಆಮೇಲೆ ಇವೆಲ್ಲ ಗೊಬ್ಬರ ಕನ್ವರ್ಟ್ ಮಾಡೋಕೆ ಇನ್ನೊಂದು ಹೆಂಗೆ ಗೊತ್ತಾ, ವೇಸ್ಟ್ ಡಿಕಂಪೋಸರು ಮತ್ತು ನಮ್ಮ ಹತ್ರ ಸ್ಲರಿ ಪಂಪ್ ಇದೆ.
ಹಾಂ
ಸ್ಲರಿ ಪಂಪ್, ಸ್ಲರಿ ಇದ್ರ ಮೇಲೆ ಸ್ಲರಿ ಬಿಟ್ಬಿಟ್ರೆ ವಿತಿನ್ 1.5 to 2 years ಒಳಗಡೆ ನಮಗೆ ಕಂಪ್ಲೀಟ್ ಗೊಬ್ಬರ ಆಗೋಗುತ್ತೆ
ಹೌದೌದೌದೌದೌದು. ಈಗ ನಿಮಗೆ ಟ್ರ್ಯಾಕ್ಟರ್ ತೊಗೊಂಡ್ಮೇಲೆ ನಿಮ್ಗೆ ಏನೇನು ಅನುಕೂಲ ಆಗಿದೆ ಜೊತೆಲಿ?
ಸರ್. ನಮ್ಗೆ ಆಲ್ಮೋಸ್ಟ್ 99-95% ನಮಗೆ ಫುಲ್ಲು ನಮಗೆ ಅನುಕೂಲ ಆಗಿದೆ.
ಅಡಿಕೆ
ಯಾಕೆ ಅಂತಂದರೆ
ಅನುಕೂಲ ಆಗಿ.
ತೋಟಕ್ಕಂತೂ ತುಂಬ
ಹಾಂ
ಫುಲ್ ಅನುಕೂಲ ಆಗಿ, ಯಾಕೆ ಅನುಕೂಲ ಆಗೈತೆ ಅಂತಂದರೆ, ಈಗ ನಾವು ಇಷ್ಟೆಲ್ಲ ಗೊಬ್ಬರ ಹೊಡಿಬೇಕು ಅಂದಿದ್ರೆ ನಾವು ಹತ್ತತ್ರ ಒಂದು 4-5 ಲಕ್ಷ ಮೇಲೆ ಕೊಡಬೇಕಾಗಿತ್ತು.
ಚೆನ್ನಾಗಿದೆ, ನಮಗೆ ತೃಪ್ತಿ ಆಗೋಯ್ತು.
ಹೌದೌದೌದು.
4-5 ಲಕ್ಷ ನಮಗೆ ಗೊಬ್ಬರದ್ದು ಒಂದು, ತೋಟದ ಪ್ರಾಫಿಟ್ಟು.
ಹೌದು
ತೋಟದ ಈಗ ಇಷ್ಟು ಗೊಬ್ಬರ ಬಿದ್ದಾಗ ಫಸ್ಲು ನಮಗೆ ಡಬಲ್ ಬರ್ತದೆ.
ಹೌದೌದೌದು.
ಸೂಪರಾಗೈತೆ ಸರ್ ಟ್ರ್ಯಾಕ್ಟ್ರಿ.
ಆಮೇಲೆ ಮೇಲ್ಗಡೆಗೆ ನೋಡಿ, ಎಲ್ಲೂ ಒಂದು ಹಣ್ಗರಿ ಇಲ್ಲ,
ತೋಟಕ್ಕೂ ಅಷ್ಟೇ ಸೂಪರಾಗಿ ಅನುಕೂಲ ಆಗ್ತದೆ.
ಹಾಂ ಹಾಂ ಹಾಂ
ತೋಟ ಪೂರ್ತಿ ಕಪ್ಪಾಗಿ ಕಾಣ್ತದೆ, ಗರಿ ಉಲ್ಸಾಗಿ ಬರ್ತಾ ಇದೆ.
ಓಕೆ. ಅಂದರೆ ಮುಂಚೆ ನೀವು
ಆಮೇಲೆ ಇನ್ನೂ ಒಂದು ಹೇಳ್ಬೇಕು, ರೋಟಾವೇಟರ್ ಪರ್ಫಾರ್ಮೆನ್ಸ್ ಎಲ್ಲರೂ ಅಂತಾರೆ ಬೇರೆ ಟ್ರ್ಯಾಕ್ಟ್ರಿಗಳಿಗೆ ಹಂಗೆ ಹಿಂಗೆ ನಿಮ್ಮ ಟ್ರ್ಯಾಕ್ಟ್ರಿ ಇಲ್ಲ ಅದು ಇದು ಅಂತಾರೆ.
ಹಾಂ ಹಾಂ
ಅವೆಲ್ಲ ಸುಳ್ಳು ಸರ್. ರೋಟ್ರಿ ಇವನ್ ನೀವು ಡೋರ್ ಬಿಚ್ಚಾಕ್ಬಿಟ್ಟು ಹಾಕಿದ್ರೆ ಅಡಿಕೆ ಗಿಡದಲ್ಲಿ ಈ ಗಾಡಿ ಮುಂದೆ ಜಾಂಡಿಯರು ಏನಲ್ಲ
ಹಾಂ ಓಕೆ. ನಿಮ್ಮ ತಾಯಿ ಹೇಳ್ತಾ ಇದ್ರು ಆಗಲೇ, ಕರೆಕ್ಟು, ನೀವು ಇರಲಿಲ್ಲ. ಯಾರೋ ಜಾಂಡಿಯರ್ ಗಾಡಿ ಅವರೇನೋ ಗಾಡಿ ತೊಗೊಂಡೋಗಿದ್ರಂತೆ, ಅವ್ರೇನೋ ಅಭಿಪ್ರಾಯ ಹೇಳಿದ್ರಂತೆ, ಏನು ಹೇಳಿದ್ರು Charan?
ಸರ್. ಅವ್ರದ್ದು ಜಾಂಡಿಯರ್ ಟ್ರ್ಯಾಕ್ಟ್ರಿ ಇದೆ, ಅವರು ರೋಟ್ರಿ ತಗೊಂಡೋಗಕ್ಕೆ ಅಂತ ಕೇಳಿದರು.
ಓಕೆ. ನಾನು ಒಂದು ನಿಮಿಷ, ಜಾಂಡಿಯರ್ ಗಾಡಿ ಬಗ್ಗೆ ನಾನು ಯಾವತ್ತೂ ನಾನು ತಪ್ಪಾಗಿ ಮಾತಾಡಲ್ಲ. ಈಗ ನಮ್ಮ ಗಾಡಿಗೂ ಅದು ಗಾಡಿಗೂ ಅವರೇ ಹೇಳಿದ್ದಾರೆ, ಕಸ್ಟಮರ್ ಹೇಳಿದ್ದಾರೆ.
ಇಲ್ಲ ಹೌದು, ಅದನ್ನೇ ಹೇಳ್ತೀನಿ.
ಹ್ಞೂ
ಅವರು ರೋಟ್ರಿ ಕೇಳಿದ್ರು ಅಷ್ಟೇ ನನ್ನ ಹತ್ರ.
ಹಾಂ
ಆಯ್ತು ಬಂದು ತಗೊಂಡೋಗಿ ಅಂದಿದ್ದೆ. ಅವ್ರದ್ದು ಫಿಟ್ ಆಗಲಿಲ್ಲ ರೋಟ್ರಿ, ಏನೋ ರಾಡ್ ದಪ್ಪ ಇದೆ ಆಗಲ್ಲ ಅಂತಂದರು.
ಓಕೆ.
ಸರಿ ಗಾಡಿನೇ ತಗೊಂಡೋಗ್ತೀನಿ ಅಂದ್ರೆ ಆಯ್ತು ತಗೊಂಡೋಗಿ ಅಂತಂದೆ.
ಹ್ಞೂ
ಅವ್ರು ಹೇಳಿದ್ದಿಷ್ಟೇ, ನಮ್ಮ ಗಾಡಿ ಮುಂದೆ ನಿಮ್ಮ ಗಾಡಿ ಮುಂದೆ ನಮ್ಮ ಗಾಡಿನೂ ಏನಲ್ಲ, ಅಷ್ಟು ಸೂಪರಾಗಿ ಕಟ್ಟಾಗ್ತದೆ ಟ್ರ್ಯಾಕ್ಟ್ರಿ.
ಹ್ಞೂ ಓಕೆ.
ಅಡಿಕೆ ಗಿಡಕ್ಕೆ ಏಳು ಮಾಡಿಸ್ದಂಗೆ ಐತೆ ಟ್ರ್ಯಾಕ್ಟ್ರಿ. ನಮ್ಮ ಜಾಂಡಿಯರು ಇಷ್ಟು ಚೆನ್ನಾಗಿ ಕಟ್ಟಾಗಲ್ಲ, ಅಷ್ಟು ಸೂಪರಾಗಿ ಕಟ್ಟಾಗ್ತದೆ.
ಮೇಯ್ನ್ ಅದೇ ಬೇಕಾಗಿರೋದು ರೈತರುಗಳ ಕಡೆಯಿಂದ. ಈಗ ಇವತ್ತೆಲ್ಲ ನಾಳೆ ಬ್ರ್ಯಾಂಡ್ ಇಂಪ್ರೂವ್ ಆಗುತ್ತೆ. ಸೊ ಈ ಹೊಸಬ್ರು ನೋಡ್ತಾ ಇರೋರು ಏನು ಮಾಡ್ತಾರೆ, ಬ್ರ್ಯಾಂಡ್ ಇದು ಹೊಸ ಬ್ರ್ಯಾಂಡ್ ಅಲ್ಲ, ಹೆಂಗೆ ಏನು ಎತ್ತ ಅಂತ ನೋಡ್ತಾರೆ.
ಹೌದು
ಸೊ ನೀವು ಡೆಮೋ ನೋಡಿದ್ರಿ ಫಸ್ಟು, ನಾವು ಡೆಮೋ ಕೊಟ್ವಿ ನಿಮ್ಮ ತೋಟಕ್ಕೆ, ಡೆಮೋ ಕೊಟ್ಟಾದ್ಮೇಲೆ ನೀವು ಓಕೆ ಮಾಡಿದ್ರಿ. ಸೊ ಬ್ರ್ಯಾಂಡ್ ನೋಡಲಿಲ್ಲ, ಅಂದರೆ ಬ್ರ್ಯಾಂಡೇ ಇದು ಮಹೇಂದ್ರ ಬ್ರ್ಯಾಂಡೇನೆ, ಬಟ್ ಜನಕ್ಕೆ ಹೊಸ ಬ್ರ್ಯಾಂಡ್.
ಹೌದು. ಇಲ್ಲ ನಾವು ಬ್ರ್ಯಾಂಡು ಅಂತ ನೋಡ್ಲಿಲ್ಲ. ನಾವು ಫಸ್ಟ್ ಗಾಡಿ ನೋಡಿದಾಗ ದೊಡ್ಡಬಳ್ಳಾಪುರದಲ್ಲಿ ನಿಂತಿತ್ತು,
ನಿಮ್ಮ
ಹೌದು.
ದೊಡ್ಡಬಳ್ಳಾಪುರ ಮುತ್ತೂರಲ್ಲಿ ನಿಂತಿತ್ತು.
ಬ್ರದರು ಈ ಗಾಡಿ ತೋರಿಸ್ತೀವಿ ಅಂದಾಗ ನಾವು ಅಷ್ಟು
ನಾವು ಯಾವ ಕಂಪ್ನಿ ಯಾವ ಟ್ರ್ಯಾಕ್ಟ್ರಿ ನಿಮ್ಮ ಬ್ರದರ್ ಇವನ್ ಹೇಳೋಕ್ಕೂ ರೆಡಿ ಇರಲಿಲ್ಲ ಸರ್.
ಹಾಂ ಹಾಂ
ಯಾವ ಕಂಪ್ನಿ ಹೇಳಿ ಅಂದರೆ ನೀವು ಗಾಡಿ ತೋರಿಸ್ತೀನಿ ಬನ್ನಿ ಅಂತ ಕರ್ಕೊಂಡೋದ್ರು.
ಹೌದು.
ನಾವು 4 ಕಂಬ ಹಾಕೊಂಡು ನಿಲ್ಸಿದ್ರು. ಆ ಕಂಬದ ನೋಡಿ,
6 ಕಂಬ.
ಹಾಂ.
6 ಕಂಬ ಹಾಕೊಂಡು ನಿಲ್ಸಿದ್ರು. ಆ ಕಂಬ ಹಾಕಿರೋದು ನೋಡಿ, ದೊಡ್ಡ ಟ್ರಾಲಿ ಹಾಕೊಂಡು ನೋಡಿ ಕಂಬನೇ ಎಳೀತದಂತೆ, ಇನ್ನು ತೋಟದ ಕೆಲಸ ಮಾಡೋಕೆ ಹೆಂಗೆ ಅನ್ಬೇಕಾ ಅಂದ್ಬಿಟ್ಟು ನಾವು ಬಂದು ಟ್ರ್ಯಾಕ್ಟ್ರಿ ಬುಕ್ ಮಾಡಿದ್ವಿ.
ಆ್ಯಕ್ಚುಲಿ ಆ ಕಸ್ಟಮರ್ ಬಗ್ಗೆ ನಾನು ಮಾತಾಡಿಲ್ಲ, ಈಗ ಮಾತಾಡಬೇಕು ಅನ್ನಿಸ್ತಾ ಇದೆ. ಅವ್ರ ಹತ್ರ ಸೊನಾಲಿಕಾ ಇತ್ತು, ಒಂದು 4 ವೀಲ್ ಡ್ರೈವ್ ಸೊನಾಲಿಕಾ ಇದೆ ಕಸ್ಟಮರ್ ಹತ್ರ. ಅದು Post hole digger, ಕಂಬ ಎತ್ತೋದಕ್ಕೆ, ಇಳಿಸೋದಕ್ಕೆ ಮತ್ತು ಡಿಗ್ಗಿಂಗ್ ಮಾಡೋದಕ್ಕೆ ಮಾಡಿಕೊಂಡಿದ್ದಾರೆ. ಇನ್ನೊಂದು 45 HP Sonalika ಇತ್ತು ನಮ್ಮ ಗಾಡಿ ಕೊಡೋದಕ್ಕೂ ಮುಂಚೆ. ಸೊ ಅವರು ಡೆಮೋ ಕೇಳಿದ್ರು ನಮಗೆ, ನನಗೆ ಕಂಬ ಎಳಿಬೇಕು, ಜೊತೆಲಿ ಅಡಿಕೆ ತೋಟಕ್ಕೂ ಆಗಬೇಕು, ಸೊ ನನಗೆ ಎರಡು ಥರ ಆಗಬೇಕು, ಆ ಥರ ಎರಡು ಥರ ಆಗೋದಿದ್ರೆ ನಾನು ನಿಮ್ಮ ಗಾಡಿ ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಅವ್ರಿಗೂ ಡೆಮೋ ಕೊಟ್ವಿ, ಕಂಬ ಲೋಡ್ ಮಾಡಿಬಿಟ್ಟು. ಅವ್ರು ಅವತ್ತೇ ಸ್ಯಾಟಿಸ್ಫ್ಯಾಕ್ಷನ್ ಆದರು. ಸೋನಾಲಿಕಾ ಗಾಡಿ ಕೊಟ್ಬಿಟ್ರು ದೊಡ್ಡ ಗಾಡಿನ. ಇವತ್ತು ಅಡಿಕೆ ತೋಟಕ್ಕೂ ಯೂಸ್ ಮಾಡ್ತಿದ್ದಾರೆ, ಅವ್ರು ಕಮರ್ಷಿಯಲ್ ಪರ್ಪಸ್ಗೂ ಯೂಸ್ ಮಾಡ್ತಿದ್ದಾರೆ. ನೀವೇ ನೋಡಿದ್ವಿ ಅಂತ ಹೇಳಿದ್ರಿ ದೊಡ್ಡಬಳ್ಳಾಪುರದಲ್ಲಿ.
ಹೌದು ಹೌದು ಸರ್, ಎಲ್ಲರೂ ಅಂತಾರೆ ಆ ಟ್ರಾಲಿ ಕಟ್ಟಾಗಲ್ಲ ಅಂತಾರೆ.
ಓಕೆ. ಈ ಹಾಂ
ಟ್ರಾಲಿ ಹೆಂಗ್ರಿ ತತ್ತೀರಾ, ಎಲ್ಲ ದೊಡ್ಡ ಟ್ರಾಲಿ ತಗೊಂಬರ್ರಿ, ಅಡಿಕೆ ಗಿಡದಾಗ ಯಾರು ಟ್ರಾಲಿ ಹಾಕೊಂಡು ಓಡ್ಸೋದೇ ಇಲ್ಲ, ದೊಡ್ಡ ಟ್ರಾಲಿ ಮಾತ್ರ, ದೊಡ್ಡ ಟ್ರಾಲಿ ರಿವರ್ಸ್ ಹೋಗ್ಬೇಕು ಬರ್ಬೇಕಷ್ಟೇ, ಚಿಕ್ಕ ಟ್ರಾಲಿ ಯಾವುದೇ ಕಾರಣಕ್ಕೂ ಕಟ್ಟಾಗಲ್ಲ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಹೂವು ಕಟ್ಟಾದಂಗೆ ಕಟ್ಟಾಗ್ತದೆ ಟ್ರಾಲಿ.
ಅದು ಟಿಲ್ಲರ್ದಲ್ಲ ಟ್ರೈಲರು,
ಇಲ್ಲ, ಅದು ಕಸ್ಟಮೈಸ್ ಟ್ರಾಲಿ, ಅದು Customise trolley.
ಕಸ್ಟಮೈಸ್ಡ್ ಟ್ರೈಲರು. Okay.
ಅದು ಇದಕ್ಕೆ ಅಡಿಕೆ ಗಿಡಕ್ಕೆ ಅಂತಾನೆ ಅಡಿಕೆ ಗಿಡದ ಹತ್ರ ಇರೋರ ಹತ್ರನೇ ಇಸ್ಕೊಂಬಂದಿದ್ದು.
ಹಾಂ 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 ಓಕೆ. ಅಂದರೆ ಅದು ಟ್ರೈಲರ್ ಅಟ್ಯಾಚ್ ಮಾಡಿಕೊಂಡು ಅಡಿಕೆ ತೋಟದಲ್ಲಿ ಎಲ್ಲ ಎಲ್ಲಿ ಬೇಕಾದ್ರೂ ರೊಟೇಷನ್ ಮಾಡ್ತೀರಾ?
ಹೆಂಗ್ ಬೇಕಾದ್ರೆ ಕಟ್ ಮಾಡ್ಬೋದು, ಯಾವ ಸಾಲಾಗ ಬೇಕಾದ್ರೆ ಕಟ್ ಮಾಡ್ಬೋದು,
ಓಕೆ. ಅಲ್ಲೇ ರೊಟೇಷನ್ ತಿರುಗಿಸ್ಕೊಂಡು ಹಂಗೆ ಅದೇ ಸಾಲಲ್ಲಿ ರಿಟರ್ನು ಬರ್ತೀರಾ?
ಅದೇ ಸಾಲಾಗೂ ರಿಟರ್ನ್ ಬರ್ಬೋದು.
ಓಕೆ, ರಿವರ್ಸ್ ಬರೋ ನೆಸೆಸಿಟಿನೇ ಇಲ್ಲ ಹಾಗಾದರೆ,
ರಿವರ್ಸ್ ಬರೋ ನೆಸೆಸಿಟಿನೇ ಇಲ್ಲ. ಈಗ ಈ ಸಾಲಾಗ ಹೋದ್ರೆ ಪಕ್ಕದ ಸಾಲಾಗ ಹಿಂಗೆ ಬರ್ಬೋದು, ಆರಾಮಾಗಿ ಬರ್ಬೋದು ಕಟ್ ಮಾಡ್ಕೊಂಡು.
ಹಂಗೆ ಬರ್ಬೋದು. ಓಕೆ. ಇನ್ನೊಂದು ಕೊನೆ ಮಾತು Charan ಅವರೇ, ಈಗ ತಗೊಳ್ಳೋ ಅಂಥವ್ರಿಗೆ ಏನು ಹೇಳಬೇಕು ಅಂದ್ಕೊಂಡಿದ್ದೀರಾ ರೈತರುಗಳಿಗೆ ನೆಕ್ಸ್ಟು ಈ ವಿಡಿಯೋ ನೋಡಿ?
ಸರ್, ಎರಡು ಮನಸ್ಸೇ ಬೇಡ ತಗೊಳ್ಬೇಕು ಅಂತಂದರೆ, ಯಾರನ್ನ ಟ್ರ್ಯಾಕ್ಟ್ರಿ ಪರ್ಚೇಸ್ ಮಾಡಬೇಕು ಅಂದರೆ ಟ್ರ್ಯಾಕ್ ಸ್ಟಾರಿಗೆ ಬನ್ನಿ. ನಾನು ಅಷ್ಟೇ ಹೇಳೋದು ರೈತರಿಗೆ, ಎರಡು ಮಾತೇ ಬೇಡ, ಯಾವ ಎನ್ಕ್ವೈರಿನೂ ಬೇಡ, ಯಾವ ವಿಚಾರಿಸೋದು ಬೇಡ, ಏನು ಬೇಡ.
ಓಕೆ. ಹಾಂ ಹ್ಞೂ ಓಕೆ.
ಪರ್ಫಾರ್ಮೆನ್ಸಲ್ಲೂ ಎರಡು ಮನಸ್ಸೇ ಬೇಡ, ಸೀದಾ ಟ್ರ್ಯಾಕ್ ಸ್ಟಾರಿಗೆ ಬನ್ನಿ, ತಗೊಂಡ್ಮೇಲೆ ನಿಮಗೆ ಅನಿಸುತ್ತೆ.
ಹಾಂ
ಸರ್, ನಿಮ್ಮ brother ಸಿಕ್ಕಾಗ ಮುಂಚೆ 2 ಶೋರೂಮ್ ನೋಡ್ದೆ ದೊಡ್ಡಬಳ್ಳಾಪುರದಲ್ಲಿ.
thank ಓಕೆ. ಹಾಂ ಹಾಂ ಹಾಂ
ನೋಡ್ಕೊಂಡು ಅಕಸ್ಮಾತ್ ನೋಡಿ, ದೇವರ ಅದೃಷ್ಟ, ನಾವು ಘಾಟಿ ಸುಬ್ರಹ್ಮಣ್ಯದಿಂದ ಬರ್ತಿದ್ದೆ, 2 ಶೋರೂಮ್ನಲ್ಲಿ ವಿಚಾರಿಸ್, ನಾವು ಇನ್ನೂ 3 ವರ್ಷ 4 ವರ್ಷ ಬಿಟ್ಕೊಂಡು ತಗೊಂಬೇಕು ಅಂತ ಇದ್ದಿದ್ದು.
ಹಾಂ ಹಾಂ ಓಕೆ.
ಸುಮ್ಮನೆ ಶೋರೂಮ್ನಲ್ಲಿ ವಿಚಾರಿಸೋಣ ಅಂತ ಹೋಗಿದ್ದು.
ಹ್ಞೂ ಹ್ಞೂ
ಅಕಸ್ಮಾತ್ವಾಗಿ ಫೋನ್ ನಂಬರ್ ಕಲೆಕ್ಟ್ ಮಾಡಿ ನಿಮ್ಮ ಬ್ರದರ್ ಫೋನ್ ಮಾಡಿದ್ರು.
ಓಕೆ.
ಆವಾಗ ಪರಿಚಯ ಆಗಿ ನಿಮ್ಮ ಗಾಡಿ ಬಗ್ಗೆ ನಾವು ಮಾಹಿತಿ ತಿಳ್ಕೊಂಡು, ಅದೇ ನಮ್ಮ ಅದೃಷ್ಟ ಗಾಡಿ ತಂದು ನಾವು ತುಂಬ ಕೆಲಸ ಮಾಡ್ಕೊತಾ ಇದ್ವಿ.
ತುಂಬ ಧನ್ಯವಾದಗಳು ಸರ್ ನಿಮ್ಮ ಅಭಿಪ್ರಾಯಕ್ಕೆ.
ಸರ್, ಅಡಿಕೆಗಿರೋ ರೈತರು ಹೇಳ್ತೀನಿ ಕೇಳಿ, ಅಡಿಕೆಗಿರೋ ರೈತರು ಯಾರು ಈ ಗಾಡಿ ಬಿಟ್ಟು ಬೇರೆ ಗಾಡಿಗೆ ಹೋಗ್ತೀನಿ ಅಂದರೆ ಅದಕ್ಕೆ ಅನ್ಸ್ಯಾಟಿಸ್ಫೈಡ್. ಈ ಗಾಡಿಗೆ ಹೋಗ್ತೀರಾ ಅಂದರೆ 200% ರೈತರು ಇವತ್ತಲ್ಲ ನಾಳೆ ಸ್ಯಾಟಿಸ್ಫೈಡ್ ಆದೇ ಆಗ್ತಾರೆ.
ಹೌದು
ಇವನ್ ಫಸ್ಟ್ ಡೇ ಅವ್ರು ಯೂಸ್ ಮಾಡಿದ ದಿವಸನೇ ಸ್ಯಾಟಿಸ್ಫೈಡ್ ಆಗ್ತಾರೆ.
ಹೌದು. ಸ್ಟಾರ್ಟಿಂಗ್ ಏನು ಗೊತ್ತಿರಲ್ಲ, ಸ್ಟಾರ್ಟಿಂಗ್ ನೋಡ್ತಿದ್ದಂಗೆ ಇದೇನು ದೊಡ್ಡ ಗಾಡಿ ಥರ ಇದೆಯಲ್ಲ, ಗಾಡಿ ಟರ್ನ್ ಆಗತ್ತಾ, ಆ ಥರ ಡೌಟಲ್ಲಿ ನೋಡ್ತಾರೆ.
ದೊಡ್ಡ ಗಾಡಿ ಥರ ಇದೆ
ಸೊ ಅವರು ಅವರ ತೋಟದಲ್ಲಿ ಟರ್ನ್ ಆದಾಗಲೇ ಅವರು ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದಾರೆ.
ಸರ್. ಅರ್ಧ ಅಡಿ ಗ್ಯಾಪ್ ಸಿಕ್ಕಿದ್ರೆ ಸಾಕು, ಗಿಡದ ಮಧ್ಯದಲ್ಲಿ ಅರ್ಧ ಅಡಿ ಗ್ಯಾಪ್ ಸಿಕ್ಕಿದ್ರೆ ಸಾಕು.
ಹಾಂ
ಓಯ್ ಅರ್ಧ ಅಡಿನೂ ಬೇಡ ಸರ್, ಒಂದು 3 ಇಂಚ್ ಗ್ಯಾಪ್ ಸಿಕ್ಕಿದ್ರೆ ಸಾಕು, ಸೂಪರಾಗಿ ಕಟ್ಟಾಗ್ತದೆ ಗಾಡಿ.
ಹಾಂ ಓಕೆ ಓಕೆ.
ಕಟ್ಟಾಕ್ಸಲ್ಲಿ ಇರೋದ್ರಿಂದ ಫುಲ್ ಟರ್ನ್ ಆಗ್ತದೆ.
ಹಾಂ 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 ಓಕೆ. ನಿಮ್ಮ ಅಭಿಪ್ರಾಯ ಹೇಳಿದ್ದೀರಾ, ಹೇಳು ಪುಟ್ಟ.
ಟ್ರ್ಯಾಕ್ ಸ್ಟಾರ್ 1 ಎಲ್ಲರೂ ತಗೊಂಡ್ರೆ ಚೆನ್ನಾಗಿರುತ್ತೆ.
ಹಾಂ. ವಾವ್.
ಆದ್ರೆ ರೋಟ್ರಿ
ಹ್ಞೂ
ಅಂತೂ ಸೂಪರ್ ಆಗಿದೆ.
ಹಾಂ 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 ಹಾಂ
ಹೇಳು.
Jai track star.
Jai track star, thank you so much.
ಎಲ್ಲರೂ Honnathi Agri Mart ಅನ್ನೋ ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ಸಬ್ಸ್ಕ್ರೈಬ್ ಆಗಿ. ನಾನು ಕೂಡ ಸಬ್ಸ್ಕ್ರೈಬ್ ಆಗಿದ್ದೀನಿ. ತುಂಬ ವಿಡಿಯೋಸ್ ಬರ್ತಾ ಇದೆ, ಸೂಪರಾಗಿ ಬರ್ತಾ ಇದೆ ವಿಡಿಯೋಸು. ಇನ್ನು ಮುಂದೆನೂ ಇನ್ನು ಇದೇ ಥರ ಚೆನ್ನಾಗಿ ವಿಡಿಯೋಸ್ ಬರ್ತಾ ಇರುತ್ತೆ. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಮುಂದೆ ಬರೋ ವಿಡಿಯೋಸಿಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Thank you so much Charan.
Thank you.
Hockey hockey.